ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನಾನು CWC ಮೀಟಿಂಗ್ ಇದೆಯಂತೆ ಕಾಂಗ್ರೆಸ್ದು ಡೆಲ್ಲಿನಲ್ಲಿ. ಅದಕ್ಕೆ ಸಿದ್ದರಾಮಯ್ಯ ಮತ್ತು ರೇವಂತ್ ರೆಡ್ಡಿ ಮತ್ತು ಹಿಮಾಚಲದ ಮುಖ್ಯಮಂತ್ರಿನೀಗ ಆಹ್ವಾನ ಮಾಡೋರಂತೆ. ಆದರೆ ಈಗ DKSಗೆ ಆಹ್ವಾನ ಇಲ್ಲ. ಹಂಗಾಗಿ ಇವ್ರಿಗೆ ಈಗ ತಲೆ ಕೆಟ್ಟೋಗ್ಬಿಟ್ಟಿದೆ. ಮತ್ತು ಖರ್ಗೆ ಅವರು ಬೇರೆ ನಿನ್ನೆನ ಮೊನ್ನೆನೋ 3 ದಿವ್ಸ ಮುಂಚೆ ಹೇಳಿದರು ಏನಂತ, ಅಲ್ಲಿ ನಿಮ್ಮ ಲೋಕಲಲ್ಲಿ ನಿಮ್ಮ ನಿಮ್ಮ ನ್ಯಾಯಗಳ ಪಂಚಾಯತಿಗಳು ಮಾಡ್ಕೊಳ್ಳಿ ಹಿಂಗಂತ ಹೇಳಿದರು. ಹಂಗಾಗಿ ಇವ್ರಿಗೆ ಕೋಪ ಬಂದಿತ್ತು. ಆಮೇಲೆ ಡೆಲ್ಲಿಗೆ ಹೋದರು. ಡೆಲ್ಲಿನಲ್ಲಿ ನಮ್ಮ ರಾಹುಲ್ ಗಾಂಧಿ ಬಂದಿದ್ರೂ ಕೂಡ ಇವ್ರಿಗೆ ಆಹ್ವಾನ ಕೊಟ್ಟಿಲ್ಲ ಮತ್ತು ಇವ್ರಿಗೊಂದು ಟೈಮ್ ಕೊಡಲಿಲ್ಲ. ಅದು ಕೋಪದಲ್ಲೇ ಇದ್ದಾರೆ. ಮತ್ತು ಇವತ್ತು ಹೇಳ್ತಾ ಇದ್ದಾರೆ, ಸ್ಟೇಜ್ ಮೇಲೆ ನಾನು ಬಂದು ಭಾಷಣ ಬಿಗಿಯಕ್ಕೆ ಬಂದಿಲ್ಲ, ನಾನು ಪೋಸ್ಟ್ರು ಕಟ್ಟಿದ್ದೀನಿ, ವಾಲ್ ಪೋಸ್ಟ್ರು ಕಟ್ಟಿದ್ದೀನಿ, ಕಸ ಗುಡಿಸಿದ್ದೀನಿ, ಪಕ್ಷಕ್ಕೋಸ್ಕರ ಎಲ್ಲ ಕೆಲಸನೂ ಮಾಡಿದ್ದೀನಿ, ನಾನೆಲ್ಲೂ ಯಾವತ್ತೂ ಸ್ಟೇಜ್ ಮೇಲೆ ಬಂದು ಮೀಟಿಂಗ್ ಮಾಡಿಕೊಂಡು ಕೈ ಬೀಸ್ಕೊಂಡು ಹೋದವನಲ್ಲ ಹಂಗಂತ ಹೆಸರು ಹೇಳದೆ ಮುಖ್ಯಮಂತ್ರಿಯನ್ನು ಟೀಕಿಸಿದ DK Shivakumar. DK Shivakumar Siddaramaiah ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ. ಅವ್ರನ್ನ ಟೀಕೆ ಹೆಂಗೆ ಮಾಡಬೇಕು ಅಂತಂದರೆ ಈ ರೀತಿ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವ್ರಿಗೆ ಬಿಸಿ ತುಪ್ಪ ನುಂಗಕ್ಕೂ ಆಗಲ್ಲ, ಉಗಿಯೋಕ್ಕೂ ಆಗಲ್ಲ. ಆದರೆ ತುಪ್ಪ ಅಲ್ವ ಇದು, ಹಂಗಾಗಿದೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ತಬ್ಬಲಿಯಾದೇನು ಮಗನೇ ಅಂತ ನಂಗಾಗಿದೆ. ತಬ್ಬಲಿ ಅಂದರೆ ಯಾರೂ ಇಲ್ಲ ಈಗ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ ಇವನಿಗೆ ಪಾಪ DK ಶಿವಕುಮಾರ್ಗೆ. ಏನು ಮಾಡಬೇಕು ಹೇಳಿ ಇವಾಗ ಪಾಪ DK Shivakumar. ಯಾವ ರೀತಿ ಇವರು ಸಹನೆಯಿಂದ ವರ್ತನೆ ಮಾಡಬೇಕು, ಇವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬೇಕು ಅನ್ನೋದು ತುಂಬ ಹಂಬಲ ಹಪಹಪಿಸ್ತಾ ಇದ್ದಾರೆ. ಎಲ್ಲರನ್ನು ಕೇಳಿದ್ರೆ ಕೂಗಾಟದಲ್ಲಿ ಕಿರ್ಚಾಟದಲ್ಲಿದ್ದಾರೆ. ಒಂದು ಎರಡನೇದು ಏನಪ್ಪ ಹಂಗಂದರೆ, ಇವಾಗ ನಮ್ಮ ರಾಜ್ಯದಲ್ಲಿ ಒಂದು 5 ಪಂಚಾಯತಿ ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೀತು. 5 ಪಟ್ಟಣ ಪಂಚಾಯತಿನೂ ಕೂಡ BJP ಬಹು ಜಯಭೇರಿ ಬಾರಿಸಿದೆ. ವಿಜಯೇಂದ್ರನಿಗೆ ಜಯ, DK ಶಿವಕುಮಾರ್ಗೆ ಜಯ ಇವಿಲ್ಲದಂಗಾಗಿದೆ. DK Shivakumar ಇಲ್ಲಿ ಗುಂಗಲ್ಲೇ ಇದ್ದಾರೆ ಪಾಪ. ಎಲ್ಲಿ ಮುಖ್ಯಮಂತ್ರಿ ಕುರ್ಚಿ ಗುದ್ದಾಟದಲ್ಲೇ ಇದ್ದಾರೆ. ಮತ್ತು ರಾಜ್ಯದ ಸಮಸ್ಯೆಗೆ ಎಲ್ಲಿ ಹೋಯ್ತಾರೆ, ರಾಜ್ಯದ ಎಲೆಕ್ಷನ್ ಬಗ್ಗೆ ಎಲ್ಲಿ ನೋಡ್ಕೊಂಡು ಓಡಾಡ್ತಾ ಇದ್ದಾರೆ. ಪಟ್ಟಣ ಪಂಚಾಯತಿನಿಗೆ 5 ಗೆದ್ಬಿಟ್ರು. ದೊಡ್ಡಬಳ್ಳಾಪುರ ಮತ್ತು ಉತ್ತರ ಕರ್ನಾಟಕದಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಎಲ್ಲ ಎಲೆಕ್ಷನ್ನಲ್ಲೂ BJPಗೆ 5ಕ್ಕೆ 5 ಹೊಡ್ಕೊಂಡಿದ್ದಾರೆ. ಮುಂದೆ ಇನ್ನೂ ಎಲೆಕ್ಷನ್ಗಳಾಗಬೇಕಾಗಿದೆ, ಕೌನ್ಸಿಲರ್ದಾಗಬೇಕಾಗಿದೆ, ಮೇಯರ್ದಾಗಬೇಕಾಗಿದೆ, ಬೆಂಗಳೂರು ಗ್ರೇಟರ್ ಬೆಂಗಳೂರ್ದು ಎಲೆಕ್ಷನ್ ಆಗಬೇಕಾಗಿದೆ. ಅದ್ರ ಬಗ್ಗೆ ಯಾರೂ ಚಿಂತನೆ ಮಾಡೋಕ್ಕೆ ಇಲ್ಲ. ಈಗ ಏನಾಗಿದೆ ಅಂದರೆ, ಈಗಾಗಲೇ ಜನವರಿ ಡಿಸೆಂಬರ್ ಮುಗಿತಾ ಇದೆ. ಇನ್ನೇನು ಇನ್ನೆರಡು ಮೂರು ದಿನ ಬಿಟ್ಟರೆ 26ನೇ ಇಸ್ವಿ ಬರ್ತಾ ಇದೆ. ಕ್ಯಾಲೆಂಡರ್ ಬದಲಿ ಆಗ್ತಾ ಇದೆ. ಆದರೆ ಸಿದ್ದರಾಮಯ್ಯ ಮಾತ್ರ ಬದಲಿ ಆಗಲ್ಲ. ಯಾಕೇಳಿ? ಕ್ಯಾಲೆಂಡರ್ ತಾನೇ ಬದಲಿ ಆಗಿದ್ದು, ಸಿದ್ದರಾಮಯ್ಯ ಬದಲಿ ಆಗಲ್ಲ. ಕಾರಣ ಏನು ಅಂತಂದರೆ, ಧನುರ್ಮಾಸ ಇದೆ ಜನವರಿ 14, 15ನೇ ತಾರೀಕುವರೆಗೂ. ಧನುರ್ಮಾಸ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಆದ ಶುಭ ಸುದ್ದಿಗಳು ನಡೆಯಲ್ಲ. ಆದರೆ DK Shivakumar ಇವ್ರದ್ದೇ ಆದ ದಾರಿನಿಗೆ ಹಿಡ್ಕೊಳ್ಳೋದಕ್ಕೂ ಇನ್ನೂ ನಿರ್ಧಾರ ಮಾಡಿಲ್ಲ ಅಂತ ಕಾಣ್ತಾ ಇದೆ. ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಅವ್ರಿಗೆ ಮನಸ್ಸಲ್ಲೇ ಇಲ್ಲೇ ಇದ್ದು ಏನೋ ನಾನು ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಸಾಧನೆ ಮಾಡ್ತಾ ಇದ್ದಾರೆ. ಪಾರ್ಟಿನಲ್ಲೇ ಇದ್ದು, ಪಾರ್ಟಿನಲ್ಲಿ ಇನ್ನೂ ಇವ್ರಿಗೆ ಸಾಧನೆ ಮಾಡೋದಕ್ಕೆ ಬಿಡಲ್ಲ. ಕಾರಣ ಏನಪ್ಪ ಹಂಗಂತಂದರೆ, ರಾಹುಲ್ಗೆ ಅಮಿತ್ ಶಾ ಭೇಟಿಯಾಗಿದ್ದು, ಪ್ರಧಾನಿ ಭೇಟಿಯಾಗಿದ್ದು, ಮತ್ತು ನಮ್ಮ ಇವರು ಇದು ಏನು ಹೋದ ವರ್ಷ ಕುಂಭಮೇಳದಲ್ಲಿ ಅಟೆಂಡ್ ಆಗಿದ್ದು, ಇವೆಲ್ಲ ಕೂಡ ರಾಹುಲ್ ಗಾಂಧಿಗೆ ವಿಷಯವಾಗಿದೆ. ಹಂಗಾಗಿ DK ಶಿವಕುಮಾರ್ಗೆ ಸ್ಥಾನ ಗ್ಯಾರಂಟಿ ಸಿಕ್ಕಲ್ಲ. ನಾನು ನಿನ್ನೆನ ವಿಡಿಯೋದಲ್ಲೂ ಹೇಳಿದ್ದೀನಿ, ಇವ್ರಿಗೆ ಮುಖ್ಯಮಂತ್ರಿನಿಗ ಕಾಂಗ್ರೆಸ್ ಪಾರ್ಟಿಯಿಂದ ಯಾವುದೇ ಕಾರಣಕ್ಕೂ ನೀಡೋದಿಲ್ಲ ಹಂಗಂತ ನಾನು ಖಡಾಖಂಡಿತವಾಗಿಯೂ ಹೇಳ್ತೀನಿ. ಒಂದು. ಎರಡನೇದು ಇನ್ನೊಂದು ಏನಪ್ಪ ಅಂದರೆ, ಅವರ ಗ್ರಹಗತಿಗಳು ಚೆನ್ನಾಗಿಲ್ಲ. ಗ್ರಹಗತಿಗಳು ಚೆನ್ನಾಗಿಲ್ಲದೆ ಇರೋದ್ರಿಂದ ಯಾರ ಜ್ಯೋತಿಷಿಗಳು ಹೇಳ್ಬಿಟ್ಟು ಪಾಪ ಇವ್ರನ್ನ ದಾರಿ ತಪ್ಪಿಸ್ಬಿಟ್ಟವ್ರೆ. ಮತ್ತು ಆಶೀರ್ವಾದ ಮಾಡ್ತೀನಿ ಅಂತ ದೇವ್ರುಗಳು ಆಶೀರ್ವಾದ ಮಾಡಿದ್ರು, ಬಲ ಕೊಟ್ಟರು, ಅದು ಕೊಟ್ಟರು ಹೇಳಿ ಗಬ್ಬೆಬ್ಬಿಸಿ ಪಾಪ ಅವನ ತಲೆನಿಗ, DK Shivakumar ತಲೆನಿಗೆ ಕೆಡಿಸಿದ್ದಾರೆ. ಇಲ್ಲ, ನೀವು ದೈವಜ್ಞಾನದಲ್ಲಿ ನೋಡಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ಎಲೆಕ್ಷನ್ಗೆ ನಿಂತ್ಕೊಳ್ಳೋದಾಗಲಿ ಮತ್ತು ಈ ಥರ ಮುಖ್ಯಮಂತ್ರಿ ಪದವಿ ಆಗಲಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹೆಂಗೆ ಹೇಳಿದ್ರೋ ಗೊತ್ತಿಲ್ಲ ಆ ಭವಿಷ್ಯ ನುಡಿಯಂಥವ್ರು. ಬರೀ ಎಲ್ಲ ಸುಳ್ಳು ಸುಳ್ಳು ಹೇಳಿ ಭವಿಷ್ಯನೇ ಸುಳ್ಳು ಮಾಡಿಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಆಗೋಯ್ತು ಇದು. ಇದು ನನಗೆ ಗೊತ್ತಾದಾಗೆ ನಾನು ಎಲ್ಲ ವೀಡಿಯೋದಲ್ಲೂ ನಾನು ಯಾವತ್ತೂ ಪಾಪ ಅವ್ರಿಗೆ ಇದು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿಲ್ಲ. ಮುಖ್ಯಮಂತ್ರಿ ಆಗೋಕ್ಕೆ ಬಿಟ್ಕೊಡಿ ಅಂತ ಹೇಳಿದ್ದೀನಿ ಇನ್ನು ಸಿದ್ದರಾಮಯ್ಯನಿಗೆ. ಅಷ್ಟು ಬಿಟ್ಟರೆ ಅವರು ಈ ಇದರಲ್ಲಿ ಈ 28ರೊಳಗೆ ಆಗಲ್ಲ, ಕಾಂಗ್ರೆಸ್ಸಿಂದ ಆಗಲ್ಲ ಅಂತ ಹೇಳಿದ್ದೀನಿ. ಇನ್ನೂ ಒಂದು ಸತಿ ಹೇಳ್ತೀನಿ, ಕಾಂಗ್ರೆಸ್ ಪಾರ್ಟಿಯಿಂದ ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯವರು ಬಿಟ್ಟುಕೊಡಲ್ಲ ಮತ್ತು ರಾಹುಲ್ ಗಾಂಧಿ ಇವ್ರಿಗೆ ಸಂದರ್ಶನಕ್ಕೆ ಸಮಯನೂ ಕೊಡಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈಗ ಬರ್ತಕ್ಕಂಥ ನೆಕ್ಸ್ಟು ಗ್ರಾಮ ಪಂಚಾಯಿತಿ ಚುನಾವಣೆ ಮತ್ತು ಯಾವುದು ಜಿಲ್ಲಾ ಪಂಚಾಯತಿದು ಮತ್ತು ಗ್ರೇಟರ್ ಬೆಂಗಳೂರ್ದು ಎಲೆಕ್ಷನ್ ಆಗಬೇಕಾಗಿದೆ. ಈ ಎಲೆಕ್ಷನಲ್ಲೂ ಅಷ್ಟೇ ಒಳ್ಳೆ ರಿಸಲ್ಟ್ ಅಂತೂ ಕಾಂಗ್ರೆಸ್ಗೆ ಸಿಗಲ್ಲ. ಕಾರಣ ಏನು ಅಂದರೆ, ಇವ್ರ 5 ಗ್ಯಾರಂಟಿನೂ ಯಾವುದು ಕೈ ಹಿಡ್ದಿಲ್ಲ ಇವ್ರಿಗೆ. ಯಾಕೆ ಹಂಗಂದರೆ ಇವರು ಪೂರ್ತ ಮಾಡಿಲ್ಲ. ಈಗಾಗಲೇ 4 ತಿಂಗಳಾಯಿತು ಯಾರಿಗೆ ಶಕ್ತಿ ಯೋಜನೆ, ಆ ಗೃಹಲಕ್ಷ್ಮಿ ಯೋಜನೆಗೆ ದುಡ್ಡು ಬಿಡುಗಡೆ ಮಾಡಿ 5 ತಿಂಗಳಿಂದ ಅವ್ರು ದುಡ್ಡು ಕೊಟ್ಟಿಲ್ಲ. ಮೊದಲೇ ಜನವರಿ, ಫೆಬ್ರವರಿ, ಮಾರ್ಚು ಬಿಟ್ಟಿಲ್ಲ ಅಂತ ಇದ್ದರು. ಅಲ್ಲಿಗೆ ಇಲ್ಲೊಂದು 4, ಅಲ್ಲೊಂದು 2, 6 ತಿಂಗಳಿಂದ ಇವ್ರಿಗೆ ದುಡ್ಡೇ ಕೊಟ್ಟಿಲ್ಲ. ಹೆಂಗೆ ಹಾಕ್ತಾರೆ ಓಟು? ಹಾಂ, ಏನು ಏನು ತಂತ್ರ ಅಂತಲೇ ಗೊತ್ತಾಗಿಲ್ಲ. ಮತ್ತು ಇನ್ನೊಂದು ಏನು ಅಂತಂದರೆ, ಬಸ್ದೊಂದು ನಡೀತಾ ಇದೆ ಅಷ್ಟೇ ಶಕ್ತಿ ಯೋಜನೆ, ಕರೆಂಟ್ದು ಅಷ್ಟೇ, ಅಲ್ಲಲ್ಲಿ ತೊಂದರೆಗಳೇ ಎಲ್ಲರಿಗೂ ಆಗ್ತಾ ಇರೋದು. ಅದರಿಂದ ಇವರ ಶಕ್ತಿ ಯೋಜನೆ ಆಗಲಿ ಮತ್ತು ಇವ್ರದ್ದು ಯೋಜನೆಗಳು, ಯಾವುದೇ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿಲ್ಲ. ಸಿದ್ದರಾಮಯ್ಯನ ಮಾತು ಬಲ ಇಲ್ಲದಂಗಾಗಿದೆ. ಮತ್ತು ಇವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳಲ್ಲಿ ಜನರಿಗೆ ತೃಪ್ತಿಕರವಾಗಿಲ್ಲ. ಅದರಿಂದ 5 ಪಟ್ಟಣ ಪಂಚಾಯಿತಿ ಎಲೆಕ್ಷನ್ನಿಗೆ ಇವರು ಗೆದ್ಕೊಂಡ್ರು BJPಯವರು. ಕೇಕೆ ಆಗ್ತಾ ಇದ್ದಾರೆ ಈಗ BJPಯವರು, ಹ ಹ ಹ ಹ ಅಂತ. ಹಾಂ, ಇವ್ರಿಗೇನು ಏನು ಏನು ಏನಾಗಬೇಕು ಹೇಳಿ ಇವ್ರಿಗೆ, ಕಾಂಗ್ರೆಸ್ನವ್ರಿಗೆ? ಒಂದು ಚೂರು ಇವ್ರಿಗೆ ಹೌದು ಇದು ಈ ಥರ ಆಯ್ತಲ್ಲ, ಇದಕ್ಕೆ ನಾವು ಇಲ್ಲಿ ಗುದ್ದಾಡೋದು ಸರಿ ಇಲ್ಲ, ಹಾಂ, ನಾವು ಜನರುಗಳ ಹತ್ರ ಹೋಗಿ ನಾವು ಕೆಲಸ ಮಾಡೋಣ, ರೋಡ್ ಆಗಿಲ್ಲ, ಟಾರ್ ಹಾಕಿಲ್ಲ, ಈ ಥರದ್ದು 108 ಸಮಸ್ಯೆಗಳಿದೆ, ಈ ಸಮಸ್ಯೆಗಳೀಗ ಬಗೆಹರಿಸೋಣ ಅಂತ ಯಾರು ಯಾರೂ ಯೋಚನೆ ಮಾಡ್ತಾಯಿಲ್ಲ. ಹಂಗಾಗಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಫೇಲ್, ಫೇಲ್, ಫೇಲ್. ಇವರು ಏನಪ್ಪ ಹಂಗಂತಂದರೆ ಶೋ ಕೊಡೋಕ್ಕೇನೆ. ಶೋ ಕೊಡೋದು ಏನು ಹೇಳಿ, ಮೊನ್ನೆ ಮಾಡಿದ್ನಲ್ಲ ಏನೋ DK Shivakumar ಮನೇಲಿ ಚಿಕನ್ ಮಾಡಿಸೋದ್ನಂತೆ, ಇವ್ರ ಮನೇಲಿ ಇಡ್ಲಿ ವಡೆ ಮಾಡಿಸೋದ್ನಂತೆ. ಇಂಥ ಇಂಥ ವಿಷಯಗಳು ಮಾಡೋಕ್ಕೆ ಮಾತ್ರ ಲಾಯಕು. ಅದನ್ನೇ ತಿಂತೀನಿ ಅಂತೇಳಿ ಕತ್ತಿಗೆ ನೇರ ಹಾಕೊಂಡು ಓಡಾಡೋಂಥ ಮುಖ್ಯಮಂತ್ರಿ ಇವರಂಥ ಮುಖ್ಯಮಂತ್ರಿ ಯಾರಾದರೂ ಜಗತ್ತಲ್ಲಿ ಎಲ್ಲೂ ಸಿಕ್ಕಲ್ಲ. ಬರೀ ಇವರು ಊಟ ತಿಂಡಿ ಮಾಡೋಕ್ಕೆ ಲಾಯಕು. ಇವ್ರಿಗೆ ಮುಂದಿನ 5 ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ಇವ್ರಿಗೆ ಅಧಿಕಾರನಿಗೆ ಕೊಡಬೇಡ್ದು ಅಂತ ಜನರಲ್ಲಿ ನಾನು ಒಂದು ಮನವಿ ಮಾಡ್ಕೋತೀನಿ. ಯಾಕೆ ಹಂಗಂತಂದರೆ ಇವರು ಕೆಲಸ ಮಾಡುವ ಯೋಗ್ಯತೆ ಇಲ್ಲದ ಮುಖ್ಯಮಂತ್ರಿ. ಹೌದು, ನಾನೇನಾದ್ರು ಟೀಕೆ ಮಾಡ್ತಾ ಇರೋದು ತಪ್ಪು ಹಂಗಂತಂದರೆ ಕ್ಷಮಿಸಿ. ನನಗೆ ಬರ್ತಕ್ಕಂಥದ್ದು ಅಷ್ಟು ಕೋಪ ಬರ್ತಾಯಿದೆ. ಯಾಕೆ ಹಂಗಂತಂದರೆ ಇವರು ಮಾಡಿರೋ ಕೆಲಸಗಳು ಒಂದು ಕೆಲಸನೂ ಶುದ್ಧ ಇಲ್ಲ. ಹಾಗಾಗಿ ನಾನು ಈ ರೀತಿಯಾಗಿ ಒರಟೊರಟಾಗಿ ಹೇಳಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ. ಒಂದು ಕೆಲಸ ಮಾಡಿ, ನನ್ನ ಸಬ್ಸ್ಕ್ರೈಬ್ ಮಾಡಿ, ವೋಟ್ ಹಾಕಿ, ಮುಂದಕ್ಕೆ ಹೋಗೋದಕ್ಕೆ ಒಂದು ಶೇರ್ ಮಾಡಿ. ನಿಮ್ಮ ವಾಟ್ಸಪ್ನಲ್ಲಿ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗಳ ಗ್ರೂಪ್ಗೆ ಒಂದು 10 ಜನಕ್ಕೆ ದಿವಸ ಕಳಿಸ್ಕೊಡ್ತೀರಾ? ಸ್ವಲ್ಪ ನಾನು ಒಂದು ಸ್ವಲ್ಪ ಚಿಗುರ್ಕೊತೀನಿ. ಹಾಂ, ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಓಂ ನಮೋ ನಾರಾಯಣ.